ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ವೈಷ್ಣವ್ಗೆ ಶಾಕ್ ಕೊಟ್ಟ ಲಕ್ಷ್ಮಿ ಹಾಗಿದ್ರೆ ಕೀರ್ತಿಯಾಗಿ ಬದಲಾಗಿ ಬಿಟ್ರ? ಏನಾಯ್ತು, ಏನ್ ಕತೆ? ಕಾವೇರಿ ನಿಜ ಬಣ್ಣ ಬಟ ಬಯಲಾಗಿ ಹೋಗ್ತಾರೆ. ದಂಡಾಗಿ ಸಿಕ್ಕಿಬಿದ್ದ ಕಾವೇರಿ, ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾವೇರಿ ಹೈ ಡ್ರಾಮಾ ಎಲ್ಲರ ಮುಂದೆ ಬಟ ಬಯಲಾಗುವ ಹೈ ವೋಲ್ಟೇಜ್ ಸಂಚಿಕೆಗೆ ದಾಪುಗಾಲಿಡ್ತದೆ ಅಂತ ಹೇಳ್ಬೋದು. ಇತ್ತ ಕಡೆ
ಕೂತೀವ್ನಿ.
ಜೊತೆಗೆ ಈ ಕಡೆ ಲಕ್ಷ್ಮಿ ವಿರುದ್ಧ ಸಂಚನ್ನ ಮಾಡಿದ ಕಾವೇರಿ ಸಂಚು ಗಂಗಕ್ಕನ ಮುಖಾಂತರ ಲಕ್ಷ್ಮಿಗೆ ಗೊತ್ತಾಗ್ತದಾಗೆ ಅದಕ್ಕೆ ಮಹಾ ಸಂಚನ್ನ ರೂಪಿಸಿದ ಲಕ್ಷ್ಮಿ ಕಾವೇರಿನ ಕೆಡ್ಡಾಗೆ ಬೀಳ್ಸಿದ್ದಾರೆ ಅಂತಾನೆ ಹೇಳ್ಬೋದು. ಕಾವೇರಿಗೆ ಕೆಡ್ಡಾಗೆ ಬಿದ್ದಿದ್ದಾಗೆ ಈ ಕಡೆ ಕಾವೇರಿ ಇನ್ನೆಲ್ಲವಾಗಿ ಗಾಬರಿ ಆಗ್ತಿದ್ದಾರೆ. ಈ ಕಡೆ ವೈಷ್ಣವ್ ಅಮ್ಮಂಗೆ thanks ಹೇಳ್ತಾ ಇದ್ರೆ ಇಲ್ಲಿ ಅಮ್ಮಂಗೆ ಫೋನ್ ಕಾಲ್ ಮುಖಾಂತರ ಎಚ್ಚರಿಕೆ ಕರೆಗಂಟನೆ ಸಿಗ್ತದೆ ಅಂತ ಹೇಳ್ಬೋದು. ಅತ್ತ ಕಡೆ ಲಕ್ಷ್ಮಿಗೆ ಶಾಕಿಂಗ್ ಟ್ರೀಟ್ಮೆಂಟ್ ಕೊಡಿಸ್ಬೇಕು ಅಂತ ಹೇಳಿ ಪ್ರಜ್ಞೆ ತಪ್ಪಿಸಿ ಡ್ರಾಮಾ ಮಾಡಿ ಇಲ್ಲಿ ಗಿರಿಜಾ ಲಕ್ಷ್ಮಿನ ಶಾಕಿಂಗ್ ಟ್ರೀಟ್ಮೆಂಟ್ ಕೊಡೋ ಜಾಗಕ್ಕೆ ಕರ್ಕೊಂಡು ಹೋದ್ರೆ ಅಲ್ಲಿ ಲಕ್ಷ್ಮಿಗೆ ಶಾಕಿಂಗ್ ಟ್ರೀಟ್ಮೆಂಟ್ ಕೊಡೋ ಚಾನ್ಸೇ ಬರುವುದಿಲ್ಲ. Because ಅಲ್ಲಿ ಲಕ್ಷ್ಮಿ ಡ್ರಾಮಾ ಮಾಡಿರ್ತಾಳೆ ಪ್ರಜ್ಞೆ ತಪ್ಪು ಹಾಗೆ. ಶಾಕಿಂಗ್ ಟ್ರೀಟ್ಮೆಂಟ್ ಕೊಡೋಕೆ ಸಿದ್ಧವಾಗ್ತಿದ್ದಾಗೆ ಲಕ್ಷ್ಮಿ ಕಂಡ್ಬಿಟ್ಟಿದ್ದೆ ಈ ಕಡೆ ಗಿರಿಜಾ ಬೆಂಡಾಗ್ತಾರೆ. ಇದರ ನಡುವೆ ಎಲ್ಲ ಸತ್ಯವನ್ನ ಕೂಡ ಅಲ್ಲೇ ಇರೋ ಶಾಕ್ ಕೊಡೋ ಡಾಕ್ಟರ್ಗೆ ತಿಳಿಸ್ತಿದ್ದಾಗೆ ಆ ಹೈಯರ್ ಅಥಾರಿಟೀಸ್ಗೆ ತಿಳಿಸ್ಬೇಕಾಗತ್ತೆ, ನಿನ್ನನ್ನು ಕೆಲಸದಿಂದ ತೆಗಿಬೇಕಾಗತ್ತೆ ಅಂತ ಅವರು ಹೇಳಿದ ತಕ್ಷಣ ಅವ್ರ ತಲೆಗೆ ಹೊಡೆದು ಮತ್ತೆ ಲಕ್ಷ್ಮಿಗೆ ಶಾಕ್ ಟ್ರೀಟ್ಮೆಂಟ್ ಕೊಡೋಕೆ ಮುಂದಾಗ್ತಾರೆ ಗಿರಿಜಾ. ಅಷ್ಟರ ನಡುವೆ ಇಲ್ಲಿ ಲಕ್ಷ್ಮಿ ಎಸ್ಕೇಪ್ ಆಗಿದೆ. ಗಿರಿಜಾನ ಎಲ್ಲವಾಗಿ ಕಾಡೋಕೆ ಶುರುವಾಗ್ತಾಳೆ. ಗಿರಿಜಾನ ಚೀಸ್ ಮಾಡಿ ಕಾವೇರಿ ಸತ್ಯವನ್ನ ಬಾಯ್ ಬಿಡ್ಸೋಕೆ ಲಕ್ಷ್ಮಿ ಮುಂದಾಗ್ತಾರೆ. ಈ ಕಡೆ ಗಿರಿಜಾ ಸತ್ಯವನ್ನ ಬಾಯ್ ಬಿಡದೆ ಇದ್ದಾಗ ಲಕ್ಷ್ಮಿ ಹೇಳುವುದು, ನನಗೆ ಗೊತ್ತಿದೆ ಏನ್ ಮಾಡಬೇಕು ಅಂತ, ನೀವು ನನಗೆ ಈ ರೀತಿ ಶಾಕ್ ಟ್ರೀಟ್ಮೆಂಟ್ ಕೊಡೋಕೆ ಬಂದಿದ್ರಿ ಅನ್ನೋ ಸತ್ಯವನ್ನ ನಾನು ಡಾಕ್ಟರ್ ಹತ್ರ ಹೇಳ್ಬೇಕಾಗತ್ತೆ ಅಂದಾಗ, ಏನ್ ಮಾತಾಡ್ತಿದ್ರ, ನಾನೇನು ತಪ್ಪಾಗಿ ಮಾಡಿದೆ, ನಾನೇನು ಕೂಡ ತಪ್ಪಾಗೆ ಮಾಡಿಲ್ಲ. ನಿಜ ಹೇಳಬೇಕು ಅಂದ್ರೆ ಶಾಕ್ ಟ್ರೀಟ್ಮೆಂಟ್ ಕೊಡ್ಬೇಕಾದ್ರೆ ಎಲ್ಲರೂ ಮಾಡೋದು ಒಂದೇ ಕೆಲಸ, ಅದೇ ಕೆಲಸ ನಾನು ಮಾಡಿದ್ದೀನಿ. ನಿಜ ಹೇಳಬೇಕು ಅಂದ್ರೆ ಮತ್ತೆ ಬರುವ ಔಷಧಿ ಕೊಟ್ಟೆ ಶಾಕ್ ಟ್ರೀಟ್ಮೆಂಟ್ಗೆ ಕರ್ಕೊಂಡು ಹೋಗೋದು, ನಾನೇನು ತಪ್ಪಾಗಿ ರೂಲ್ಸ್ ಬ್ರೇಕ್ ಮಾಡಿಲ್ವಲ್ಲ ಅಂತ ಹೇಳ್ತಿದ್ದಾಗೆ ಒಂದು ಕ್ಷಣ ಲಕ್ಷ್ಮಿ ಬೆಚ್ಚಿ ಬೀಳ್ತಾರೆ. ಹೌದಲ್ವಾ, ನಾನು ಇದ್ರ ಬಗ್ಗೆ ಯೋಚನೆ ಮಾಡಿರಲಿಲ್ಲ. ನಿಜ ಒಂದನ್ನ ಅರ್ಥ ಮಾಡ್ಕೊಳ್ಳಿ, ದಯವಿಟ್ಟು ಸತ್ಯವನ್ನ ಹೇಳಿ, ಯಾರು ನಿಮ್ಮನ್ನ ಈ ರೀತಿ ಮಾಡೋಕೆ ಹೇಳಿದ್ದು? ನಿಮಗೂ ಕೂಡ ಒಂದು ಫ್ಯಾಮಿಲಿ ಇದೆ, ಅದಕ್ಕೋಸ್ಕರ ಕಷ್ಟಪಡ್ತಿದ್ರ. ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ರೆ ಪೊಲೀಸ್ ಅವ್ರು ಬರ್ತಾರೆ, ನಿಮ್ಮನ್ನ ಅರೆಸ್ಟ್ ಮಾಡ್ತಾರೆ, ಆಮೇಲೆ ನಿಮ್ಮ ಕುಟುಂಬನ ಯಾರು ನೋಡ್ಕೋತಾರೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿ ಇಲ್ಲಿ ಗಿರಿಜಾನ ಕೇಳ್ಕೊತಾಳೆ ಲಕ್ಷ್ಮಿ. ಇಲ್ಲಿ ಲಕ್ಷ್ಮಿ ಹೇಳಿದ ಮಾತು ಗಿರಿಜಾ ತಲೆಗೆ ತುಂಬ ಚೆನ್ನಾಗೇ ಹೋಗುತ್ತೆ. ಫೈನಲಿ ಸತ್ಯವನ್ನ ಹೇಳುವುದಕ್ಕೆ ಮುಂದಾಗ್ತಾರೆ. ಅತ್ತ ಕಡೆ ಕಾವೇರಿಗೆ ಮಹಾಲಕ್ಷ್ಮಿಯಿಂದ ಫೋನ್ ಬರ್ತದೆ. Because ಅವ್ರಿಗಲ್ಲ, ವೈಷ್ಣವ್ಗೆ. ವೈಷ್ಣವ್ ನಂಬರ್ಗೆ ಮಹಾಲಕ್ಷ್ಮಿ ಕಾಲ್ ಮಾಡ್ತಿದ್ದಾಗೆ ಈ ಕಡೆ ಕಾವೇರಿ ಹೆದ್ರೋಕೆ ಶುರು ಆಗ್ತಾರೆ. Because ಆಕೆಯನ್ನ ಶಾಕ್ ಟ್ರೀಟ್ಮೆಂಟ್ ಕೊಡೋದಕ್ಕೆ ಕರ್ಕೊಂಡು ಹೋಗಿದ್ರು. ಅಂಥದ್ರಲ್ಲಿ ಕಾಲ್ ಮಾಡ್ತಿದ್ದಾಳೆ ಅಂದ್ರೆ ಏನರ್ಥ? ಗಿರಿಜಾ ಸಿಕ್ಕಿ ಬಿದ್ಲ, ತನ್ನ ಸತ್ಯ ಹೇಳ್ಬಿಟ್ಲ, ಏನಪ್ಪ ಆಯ್ತು, ಮೊದಲು ಅಲ್ಲಿ ಏನಾಯ್ತು ಅನ್ನೋದನ್ನ ನೋಡ್ಬೇಕು ಅಂತ ಹೇಳಿ ಮನೆ ಬಿಟ್ಟು ಆಶ್ರಮಕ್ಕೆ ಹೊರಟೆ ಬಿಡ್ತಾರೆ ಕಾವೇರಿ. ಅತ್ತ ಕಡೆ ಲಕ್ಷ್ಮಿಗೆ ಸತ್ಯ ಗೊತ್ತಾಯ್ತಾ? ಖಂಡಿತ ಕಾವೇರಿನೇ ಇದನ್ನೆಲ್ಲ ಮಾಡಿದ್ದು ಅನ್ನೋ ಸತ್ಯವನ್ನ ಗಿರಿಜಾ ಹೇಳಿದ್ದಾಗಿತ್ತು. ಅದಕ್ಕೆ ಕಾರಣ ಏನು ಅಂದಾಗ, ನೀವು ಮತ್ತೆ ಇಲ್ಲಿಂದ ವಾಪಸ್ ಮನೆಗೆ ಹೋಗ್ಬಾರ್ದು, ನೀವು ಪರ್ಮನೆಂಟ್ ಆಗಿ ಹುಚ್ಚಿ ಆಗ್ಬೇಕು ಅನ್ನೋದು ನಿಮ್ಮ ಮತ್ತೆ ಇಂಟೆನ್ಷನ್ ಆಗಿತ್ತು. ಅದಕ್ಕೆ ನನಗೆ ದುಡ್ಡು ಕೊಟ್ಟಿದ್ರು ಅನ್ನೋ ವಿಷಯವನ್ನ ಕೂಡ ಇಲ್ಲಿ ಗಿರಿಜಾ ಲಕ್ಷ್ಮಿ ಮುಂದೆ ಹೇಳಿದ್ರು. ಈ ಮಾತನ್ನ ಕೇಳ್ತಿದ್ದಾಗೆ ಲಕ್ಷ್ಮಿಗೆ ಶಾಕ್ ಆಗಿತ್ತು. ನಡೆದಿದ್ದ ಪ್ರತಿಯೊಂದು ವಿಷಯವನ್ನ ಕೂಡ ಗಿರಿಜಾ ಎಕ್ಸ್ಪ್ಲೇನ್ ಮಾಡಿದ್ರು. ತದನಂತರ ಈ ಕಡೆ ಮಹಾಲಕ್ಷ್ಮಿ ವೈಷ್ಣವ್ಗೆ ಕಾಲ್ ಮಾಡಿರ್ತಾರೆ. ಆದ್ರೆ ಅದು ಕಾಲ್ ಸಿಗೋದು ಕಾವೇರಿಗೆ. ಹಾಗಾಗಿ ಕಾವೇರಿ ಮನೆಯಿಂದ ಆಶ್ರಮಕ್ಕೆ ಹೊರಟ್ರೆ ಫೈನಲಿ ಇಲ್ಲಿ ವೈಷ್ಣವ್ ಮತ್ತೆ ಸುಪ್ರೀತಾ, ಗಂಗಕ್ಕ ಎಲ್ರಿಗೂ ಕೂಡ ಲಕ್ಷ್ಮಿ ಕಾಲ್ ಮಾಡಿ ಈಗಲೇ ಆಶ್ರಮಕ್ಕೆ ಬರಬೇಕು ಅನ್ನೋ ವಿಷಯವನ್ನ ತಿಳಿಸ್ತಾಳೆ. ಈ ಕಡೆ ಎಲ್ಲರೂ ಬರೋಕ್ಕೂ ಮುನ್ನನೇ ಕಾವೇರಿ ಆಶ್ರಮಕ್ಕೆ ಬಂದಿದ್ದಾರೆ. ಅದರ ನಡುವೆ ಆಶ್ರಮದವ್ರ ಹತ್ರ, ಡಾಕ್ಟರ್ ಹತ್ರ, ಎಲ್ಲರ ಹತ್ರ ಕೂಡ ಲಕ್ಷ್ಮಿ ಗಿರಿಜಾ ಮಾಡಿದ ಎಲ್ಲ ಕರ್ಮಕಾಂಡನ ಕೂಡ ಬಟ್ಟ ಬಯಲು ಮಾಡಿದ್ದಾರೆ. ನನಗೆ ಯಾವುದೇ ರೀತಿಲಿ ರೋಗ ಇಲ್ಲದೆ ಇದ್ರೂ ಕೂಡ ಸುಳ್ಳು ರಿಪೋರ್ಟ್ ಕೊಡೋದ್ರ ಮುಖಾಂತರ ನನಗೆ ಶಾಕ್ ಟ್ರೀಟ್ಮೆಂಟ್ ಕೊಡೋದಕ್ಕೆ ಕರ್ಕೊಂಡು ಹೋಗಿದ್ರು ಅನ್ನೋ ವಿಷಯವನ್ನ ಇಲ್ಲಿ ಲಕ್ಷ್ಮಿ ಡಾಕ್ಟರ್ಗೆ ಹೇಳ್ತಿದ್ದಾಗೆ ಈ ಕಡೆ ತಲೆ ತಗ್ಸಿ ನಿಂತ್ಕೋಬೇಕಾಗಿದೆ ಗಿರಿಜಾ. ಆಲ್ರೆಡಿ ಗಿರಿಜಾ ಹತ್ರ ಮಾತು ತಗೊಂಡಿದ್ರು ಲಕ್ಷ್ಮಿ, ಯಾರ ಮುಂದೆ ಕೂಡ ನೀವು ಈ ಸತ್ಯವನ್ನ ಹೇಳಲೇಬೇಕು ಅಂತ. ಹಾಗಾಗಿ ಇಲ್ಲಿ ಗಿರಿಜಾ ಸತ್ಯವನ್ನ ಹೇಳೋಕೆ ರೆಡಿ ಆಗಿದ್ದಾರೆ. ಆದ್ರೆ ಇದ್ರ ನಡುವೆ ಕಾವೇರಿ ಹೆದ್ರಿ ಬೆಂಡಾಗಿ ಓಡ್ ಬರ್ತಿದ್ದಾರೆ. ಏನಾಯ್ತು, ಏನ್ ಕತೆ, ಸತ್ಯ ಗೊತ್ತಾಗಿ ಹೋಯ್ತಾ ಅಂತ. ಫೈನಲಿ ಲಕ್ಷ್ಮಿ ಮುಂದೆ ಕಾವೇರಿ ಬಂದು ನಿಂತ್ಕೋತಿದ್ದಾಗೆ ಲಕ್ಷ್ಮಿ ನೇರ ನೇರವಾಗಿ ಇಲ್ಲಿ ಕಾವೇರಿ ಮೇಲೆ ಬ್ಲೇಮ್ ಮಾಡೋಕೆ ಶುರು ಮಾಡ್ಕೋತಾರೆ. ಅದರ ನಡುವೆ ವೈಷ್ಣು, ಸುಪ್ರೀತಾ, ಕೃಷ್ಣಕಾಂತ್ ಹಾಗೆ ಗಂಗಕ್ಕ ಎಲ್ಲರೂ ಕೂಡ ಅದೇ ಆಶ್ರಮಕ್ಕೆ ಬರ್ತಾರೆ. ಎಲ್ಲರೂ ಬರ್ತಿದ್ದಾಗೆ ನನ್ನ ಮೇಲೆ ಶಾಕ್ ಟ್ರೀಟ್ಮೆಂಟ್ ಕೊಡೋಕೆ ಇವರು ಮುಂದಾಗಿದ್ರು. ಬಟ್ ಯಾವುದೇ ಡಾಕ್ಟರ್ ಕೂಡ ಹೇಳಿರ್ಲಿಲ್ಲ. ಡಾಕ್ಟರ್ ಹೇಳದೇ ಇದ್ರು ಕೂಡ ಇವ್ರು ನನಗೆ ಶಾಕ್ ಟ್ರೀಟ್ಮೆಂಟ್ ಕೊಡೋಕೆ ಬಂದಿದ್ರು. ಯಾಕೆ ಅಂತ ಗೊತ್ತಿದ್ಯಾ? ಇದೆಲ್ಲವೂ ಕೂಡ ನನ್ನ ವಿರುದ್ಧ ಪ್ರೀ ಪ್ಲಾನ್ ಮಾಡಿದ್ದು, ನಾನು ಹುಚ್ಚಿ ಅಂತ ಹೇಳಿ ಇಲ್ಲೇ ಇರಿಸೋದಕ್ಕೆ ಇದನ್ನ ಮಾಡಿದ್ದು ಬೇರೆ ಯಾರೂ ಅಲ್ಲ, ಕಾವೇರಿ ಅತ್ತೆ ಅನ್ನೋ ವಿಷಯನ ಹೇಳ್ಬಿಡ್ತಾಳೆ ಲಕ್ಷ್ಮಿ. ಅದಕ್ಕೆ ಸಾಕ್ಷಿಯಾಗಿ ಗಿರಿಜಾ ಕೂಡ ಸತ್ಯವನ್ನ ನುಡಿತಿದ್ದಾರೆ. ಹಾಗಾದ್ರೆ ಇಲ್ಲಿ ವೈಷ್ಣು ಮುಂದೆ ಅಮ್ಮನ ನಾಟಕ ಬಟ್ಟ ಬಯಲಾಯ್ತಾ? ಕಾವೇರಿ ಅನ್ಕೊಂಡಿದ್ದೆ ಒಂದು, ಆಗಿದ್ದೆ ಒಂದು. ಕಾವೇರಿ ಬ್ರಹ್ಮಾಸ್ತ್ರವೇ ತಿರುಕು ಬಾಣವಾಗಿ ಬಿಡ್ತಾ ಕಾವೇರಿಗೆ. ಹಾಗಾದ್ರೆ ಕಾವೇರಿ ನಿಜ ಬಣ್ಣ ಬಯಲಾಗಿದ್ದೆ ತಡ ಮುಂದೇನಾಗಬಹುದು? ಇದರ ನಡುವೆ ಕೀರ್ತಿಯ ಎಂಟ್ರಿ ಆಗತ್ತಾ? ಕೀರ್ತಿ ಅಲ್ಲಿ ಟ್ರೀಟ್ಮೆಂಟ್ ತಗೋತಿದ್ದಾರೆ ಅಥವಾ ಲಕ್ಷ್ಮೀನ ಈ ಒಂದು ಪ್ಲಾನ್ ಕೂಡ ಉಲ್ಟಾ ಆಗಿ ಕಾವೇರಿ ಮೈಂಡ್ ಗೇಮ್ ವರ್ಕ್ ಆಗುತ್ತಾ? ಇದೆಲ್ಲವೂ ಕೂಡ ಕಾವೇರಿಯ ಪ್ಲಾನೇ ಆಗಿದೆಯಾ? ಮತ್ತೊಮ್ಮೆ ಎಲ್ಲರ ಮುಂದೆ ಲಕ್ಷ್ಮಿನ ಹುಚ್ಚಿಯಾಗಿ ಮಾಡಿಬಿಡ್ತಾರೆ. ಈ ಕಡೆ ಕಾವೇರಿ ಆಟವನ್ನ ನೋಡೋಕಾಗ್ದಿರೋ ಲಕ್ಷ್ಮಿ ತನ್ನ ತಾಳ್ಮೆಯನ್ನ ಕಳ್ಕೊಂಡಿದ್ದ. ಡಾಕ್ಟರ್ ಮುಂದೆನೆ ಕುತ್ತಿಗೆ ಹಿಸ್ಕೋಕೆ ಮುಂದಾದ್ಲು ಅಂದ್ರೆ ಖಂಡಿತವಾಗ್ಲೂ ಆಕೆ ಹುಚ್ಚಿ ಅಂತ ಹೇಳಿ ಡಾಕ್ಟರ್ ಸರ್ಟಿಫೈ ಮಾಡಿಬಿಡ್ತಾರೆ. ಇದೇ ಒಂದು ಪ್ಲಾನ್ ಆಗಿತ್ತ ಕಾವೇರಿದು? ಫೈನಲಿ ಗೆದ್ದಿದ್ಯಾರು, ಹುಚ್ಚಾಸ್ಪತ್ರೆಗೆ ಸೇರಿದ್ಯಾರು? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್.